ನಮಸ್ತೆ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ sachendra ambagilu. ಸುದ್ದಿಯ ಸದ್ದಿಗೆ ವಿಶೇಷವಾದಂತಹ ಸ್ವಾಗತ. ವಿಶ್ವದ ಮೊದಲ C N G bike Bajaj Bruzar. ದ್ವಿಚಕ್ರ ವಾಹನಗಳು ಎಂದಾಕ್ಷಣ ನಮಗೆ ಸಾಧಾರಣವಾಗಿ ನೆನಪಾಗುವುದೇ ಪೆಟ್ರೋಲ್ ಚಾಲಿತವೋ ಅಥವಾ ಇತ್ತೀಚೆಗೆ ಜನಪ್ರಿಯಗೊಳ್ಳುತ್ತಿರುವಂತಹ ಎಲೆಕ್ಟ್ರಿಕಲ್ ವಾಹನಗಳ ಬಗ್ಗೆ. ಆದರೆ ಇದೀಗ ವಿಶ್ವವನ್ನೇ ಬೆರಗುಗೊಳಿಸುವಂತಹ ಒಂದು ಹೊಸ ದ್ವಿಚಕ್ರ ವಾಹನ ಭಾರತೀಯ ಮೋಟಾರ್ ಕಂಪನಿ bajaj ಬಿಡುಗಡೆಗೊಳಿಸಿದೆ. ವಿಶೇಷವೆಂದರೆ ಅದು ಕೂಡ ವಿಶ್ವದ ಪ್ರಪ್ರಥಮ C N G bike Bajaj Auto. ಈ ಹಿಂದೆ ಈ Bajaj Bruzar C N G bike ಅನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹದಿನೆಂಟರಂದು ಬಿಡುಗಡೆ ಮಾಡುವುದಾಗಿ ತಿಳಿಸಿತ್ತು. ಆದರೆ ಕಾರಣಾಂತರಗಳಿಂದ ಕಂಪನಿಯು ಆ ದಿನಾಂಕವನ್ನು ಮುಂದೂಡಿ ಜುಲೈ ಐದರಂದು ಬಿಡುಗಡೆ ಮಾಡುವುದಾಗಿ ಅಧಿಕೃತವಾಗಿ ಘೋಷಿಸಿದೆ. ಕಂಪನಿಯು ಈ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡಿದ್ದು, ಇದರಲ್ಲಿ bajaj ಎಂಡಿ ರಾಜೀವ್ bajaj ಮತ್ತು ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ nithin gadkari ಅವರು ಕೂಡ ಭಾಗವಹಿಸಲಿದ್ದಾರೆ. bajajನ ಈ C N G bike ವೃತ್ತಾಕಾರದ ಎಲ್ಇಡಿ ಹೆಡ್ಲೈಟ್, ಸಣ್ಣ ಸೈಡ್ ವ್ಯೂ ಮಿರರ್ಗಳು, ಮುಚ್ಚಿದ C N G tank, ಉದ್ದ single seat hand guard, alloy ವೀಲ್ಗಳು, front disc brake ಮತ್ತು ಡಿಜಿಟಲ್ ಸ್ಪೀಡೋಮೀಟರ್ನಂತಹ ವೈಶಿಷ್ಟ್ಯಗಳನ್ನು ಹೊಂದಿರಲಿದೆ. ಇದಲ್ಲದೆ ಒಂದಕ್ಕಿಂತ ಹೆಚ್ಚು ವಿವಿಧ ಬೈಕ್ಗಳು ತಯಾರಾಗುವುದು ಎಂದು ನಿರೀಕ್ಷಿಸಲಾಗಿದೆ. ಮಾಹಿತಿಯ ಪ್ರಕಾರ ಕಂಪನಿಯು ತನ್ನ ಯಾವುದೇ ಪ್ರವೇಶ ಮಟ್ಟದ ಬೈಕ್ಗಳಲ್ಲಿ C N G ತಂತ್ರಜ್ಞಾನವನ್ನು ಒದಗಿಸಬಹುದು. ಈ ಕಾರಣದಿಂದಾಗಿ ಇದರ ಮೈಲೇಜ್ ಒಂದು ಕಿಲೋ C N G ಗ್ಯಾಸ್ನಲ್ಲಿ ನೂರು ಕಿಲೋಮೀಟರ್ ವರೆಗೆ ಇರಲಿದೆ. ನೂರಿಪ್ಪತ್ತೈದು ಸಿ ಸಿ I ಬೈಕ್ನ ಎಂಜಿನ್ ಐದು ಸ್ಪೀಡ್ ಗೇರ್ ಬಾಕ್ಸ್ನೊಂದಿಗೆ ಕಾರ್ಯನಿರ್ವಹಿಸಲಿದೆ ಎನ್ನಲಾಗಿದೆ. ಹೆಚ್ಚಿನ ಮಾಹಿತಿ ಬೈಕ್ ಬಿಡುಗಡೆಯ ಬಳಿಕವಷ್ಟೇ ಸಿಗಲಿದೆ. ವಿನ್ಯಾಸದ ಗುಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ರಟ್ಟಾಗಿದೆ. bajajನ C N G bike ಬಿಡುಗಡೆ ಮುನ್ನವೇ ಹಲವಾರು ಬಾರಿ ಪರೀಕ್ಷಾರ್ಥಕವಾಗಿ ಸಾರ್ವಜನಿಕ ರಸ್ತೆಯಲ್ಲಿ ಓಡಿಸಲಾಗಿದೆ. ಬೈಕ್ನಲ್ಲಿ ಯಾವುದಾದರೂ ತಾಂತ್ರಿಕ ದೋಷವಿದೆ ಎಂದು ಪರೀಕ್ಷಿಸುವ ಜೊತೆಯಲ್ಲಿ ಅದರ ಸಾಮರ್ಥ್ಯವನ್ನು ಖಚಿತಪಡಿಸಿಕೊಳ್ಳಲು ಕಂಪನಿ ಬೈಕ್ ಅನ್ನು ಸಾರ್ವಜನಿಕವಾಗಿಯೇ ಪರೀಕ್ಷೆಗೆ ಒಳಪಡಿಸಿದೆ. ಈ ವೇಳೆ ಬೈಕ್ನ ವಿನ್ಯಾಸದ ಬ್ಲೂ ಪ್ರಿಂಟ್ ಸೋರಿಕೆಯಾಗಿದೆ. ಬೈಕ್ನ ಚಾಸಿಸ್, C N G ಮತ್ತು ಪೆಟ್ರೋಲ್ ಟ್ಯಾಂಕ್ ಬಗ್ಗೆ ಮಾಹಿತಿಯನ್ನು ಬಹಿರಂಗಪಡಿಸಲಾಗಿದೆ. ಬೈಕ್ಗೆ ಸಿಲಿಂಡರ್ಗಳನ್ನು ಹಿಡಿದಿಡಲು ಬ್ರೇಸ್ಗಳೊಂದಿಗೆ ಡಬಲ್ ಕ್ರೇಡಲ್ ಫ್ರೇಮ್ ನೀಡಬಹುದು. C N G ಸಿಲಿಂಡರ್ ಅನ್ನು ಸೀಟಿನ ಕೆಳಗೆ ಅಳವಡಿಸಲಾಗಿದೆ. ಆದರೆ C N G ತುಂಬಲು ಸಹಕಾರಿಯಾಗಲು ನಳಿಕೆಗಳನ್ನು ಮುಂಭಾಗದಿಂದ ನೀಡಲಾಗಿದೆ. ಜೊತೆಗೆ ಹೆಚ್ಚುವರಿಯಾಗಿ ಬ್ಯಾಕಪ್ ಉದ್ದೇಶದಿಂದ ಸಣ್ಣ ಪೆಟ್ರೋಲ್ ಟ್ಯಾಂಕ್ ಅನ್ನು ಕೂಡ ಹೊಂದಿರಲಿದೆ. bajaj ಬ್ರೂಸರ್ನ ಎರಡು ಪ್ರಮುಖ ಮಾದರಿಗಳು ಹೇಗಿರಲಿದೆ, ಬೆಲೆ ಎಷ್ಟು? bajaj ಬ್ರೂಸರ್ ಅನ್ನು ಎರಡು ಮಾದರಿಗಳಲ್ಲಿ ಬಿಡುಗಡೆ ಮಾಡುವ ಸಾಧ್ಯತೆಗಳಿವೆ. ಒಂದು ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಕ್ಕೆ ಹೊಂದುವಂತೆ ಆವೃತ್ತಿಯಾಗಿದೆ ಅಂತಹ. ಎರಡನೆಯದು ಆಫ್ ರೋಡ್ ಸವಾರಿ ಮಾಡಲಾಗ ಇದು ಸಂಪ್ ಗಾರ್ಡ್, ನಕಲ್ ಗಾರ್ಡ್ ಮತ್ತು ಹ್ಯಾಂಡಲ್ ಬಾರ್ ಬ್ರೇಸ್ ಅನ್ನು ಹೊಂದಿದೆ. ಬೈಕ್ನ ಅಂದಾಜು ಎಕ್ಸ್ ಶೋರೂಮ್ನ ಬೆಲೆ ಸುಮಾರು ಎಂಬತ್ತು ಸಾವಿರ ರುಗಳಷ್ಟು ಇರಲಿದೆ ಎಂದು ಅಂದಾಜಿಸಬಹುದಾಗಿದೆ. ಅನಾವರಣದಲ್ಲಿ ಸಮಾರಂಭಗಳಲ್ಲಿ ಬೈಕ್ನ ನಿಖರ ಬೆಲೆಯನ್ನು ಬಹಿರಂಗಪಡಿಸಬಹುದು. ಇದು ಸುದ್ದಿಯ ಸದ್ದು. ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ.